ಗಂಧದಿ ಚಿಕ್ಕದುಕ ಹೋಗೋದು.
ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನು ಈ ವಿಡಿಯೋ ಈ ಥರ ಬಂದಿದ್ರು ಅಪ್ಲೋಡ್ ಮಾಡಿದ್ದಲ್ಲಿ ಅಂತ ಅನ್ಕೊಂತಿದ್ದೀರಾ. ಇದು ಫಸ್ಟ್ ನನ್ನ ಮಗ ರೆಕಾರ್ಡ್ ಮಾಡ್ಕೊಟ್ಟಿದ್ದ ವಿಡಿಯೋ, ನನ್ನ ಮೆಮೊರಿಗಿರ್ಲಿ ಅಂತ ಹೇಳ್ಬಿಟ್ಟು ಹಾಕ್ದೆ. ಎಸ್, ಇದು ಬಂದು ಆಲ್ರೆಡಿ ನೀವು ತಮ್ನೇಲಲ್ಲಿ ನೋಡಿರ್ತೀರಾ. ನಮ್ಮ ತವ್ರ ಮನೆ Deepavali ಹಬ್ಬ ಆಗಿ ಇಷ್ಟೊಂದು ದಿನ ಆದ್ಮೇಲೆ ಆಗ್ತಿದ್ದಾಳೆ ಅನ್ಕೋಬೇಡಿ. ನಮ್ಮ ತವ್ರ ಮನೇಲಿ ಕಿರು Deepavali ಅಂತ ಮಾಡ್ತಾರೆ. ಮೀನ್ಸ್ ರೆಗ್ಯುಲರ್ ಆಗಿ ಕ್ಯಾಲೆಂಡರ್ ಅಲ್ಲಿ ಕೊಟ್ಟಿರ್ತಾರಲ್ಲ ಬಲಿಪಾಡ್ಯಮಿ ದಿನ, ಆ ದಿನ ಮಾಡಲ್ಲ ನಾವು. ನೆಕ್ಸ್ಟ್ ವೀಕ್ ಮಂಗಳವಾರ ಏನ್ ಬರುತ್ತೆ ಆ ದಿನ ನಮ್ಮೂರಲ್ಲಿ Deepavali ನ ಸೆಲೆಬ್ರೇಟ್ ಮಾಡೋದು. ಆಸ್ it is ನಾನು ಲಾಸ್ಟ್ ವಿಡಿಯೋದಲ್ಲಿ ಯಾವ ತರ ಹಾಕಿದ್ನೋ, ಅಂದ್ರೆ ನಮ್ಮ ಮನೇಲಿ ಯಾವ ತರ ಸೇಮ್ ಅದೇ ತರ ಕೆಲವೊಂದು ಈ ತರ ಇದನ್ನೆಲ್ಲ ಬಿಡಿಸೋದು ಅದೆಲ್ಲದನ್ನು ತೋರ್ಸಿರ್ಲಿಲ್ವಲ್ಲ, ಅದನ್ನ ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಿದ್ದೀನಿ. ಅಂದ್ರೆ ಸಗಣಿಯಿಂದ ಏನ್ ಮಾಡಿರ್ತೀವಲ್ಲ ಅದನ್ನ ನಾವು ಅಟ್ಟಿಲಕ್ಕವ ಅಂತ ಕರಿತೀವಿ. ಆಮೇಲೆ ಕೆಂಪು ಮಣ್ಣಿಂದ ಈ ತರ ಕುಡಿಕೆಗಳನ್ನ ಮಾಡಿಟ್ಟಿರ್ತಾರೆ. ಹಿಂದಿನ ದಿನನೇ ಮಾಡಿಟ್ಟಿರ್ತಾರೆ, ಯಾಕೆಂದ್ರೆ ಪೂಜೆ ಮಾಡೋ ದಿನ ಸ್ವಲ್ಪ ಒಣಗ್ಲಿ ಅಂತ ಹೇಳ್ಬಿಟ್ಟು. ಇದನ್ನೆಲ್ಲ ಇಟ್ಬಿಟ್ಟು ಫಸ್ಟು ಅಟ್ಟಿಲಕ್ಕವನ್ಗೆ ಪೂಜೆ ಮಾಡೋ ಅಂಥದ್ದು. ಫಸ್ಟ್ ನಾನು ಇವಾಗ ಏನು ತೋರಿಸ್ತಾ ಇದ್ದೀನಲ್ಲ, ಹಬ್ಬಕ್ಕೆಲ್ಲ ಒಂದ್ ಕಡೆಯಿಂದ ಪ್ರಿಪ್ರೇಷನ್ ಆದ್ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಬೆಳಗ್ಗೆಯಿಂದ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ ನನಗೆ. ಇಬ್ರು ಮಕ್ಳನ್ನ ಒಬ್ರು ಇಟ್ಕೋಬೇಕಿತ್ತು, ಹಬ್ಬ ಮಾಡ್ಬೇಕಿತ್ತು. ಸೊ ಹಂಗಾಗಿ ಬೆಳಗ್ಗೆಯಿಂದ ವಿಡಿಯೋ ಮಾಡ್ತಾ ಇಲ್ಲ. ಹಬ್ಬ ಯಾವಾಗಿಂದ ಸ್ಟಾರ್ಟ್ ಆಯಿತು ಅವಾಗಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಅಕ್ಕ ಬಂದ್ಬಿಟ್ಟು ಫಸ್ಟು ಎಲ್ಲದನ್ನು, ಅಂದರೆ ಮನೆ ಮಗಳೇ ಇದನ್ನ ಪೂಜೆ ಮಾಡಬೇಕು ಅಂತ ಇರೋದು. ಅಟ್ಟಿಲಕ್ಕವ, ಆಮೇಲೆ ಅದೇನು ಬರ್ದಿದಾರಲ್ಲ ಅದನ್ನೆಲ್ಲ ನಾವು ಮಾಡಿರೋ ಕುಡಿಕೆ ಅದನ್ನೆಲ್ಲ ಇಟ್ಟು ದೀಪ ಹಚ್ಚಿ ಫಸ್ಟು ಇದಕ್ಕೆ ಪೂಜೆ ಮಾಡಿ ಆಮೇಲೆ ಹಸು ಪೂಜೆ ಮಾಡೋಂಥದ್ದು. ಫಸ್ಟು Deepavali ಸ್ಟಾರ್ಟ್ ಆಗೋದೇ ಇಲ್ಲಿಂದ. ಈ ಥರ ಬರ್ದಿರೋದು ಅದ್ರದ್ದು ಹಿನ್ನೆಲೆ ನಿಜವಾಗ್ಲೂ ನಾನು ಕೇಳಬೇಕು ಅಂತಿದ್ದೆ, ಅಲ್ಲ ನಮ್ಮ ಅಜ್ಜಿ ಗೊತ್ತಿತ್ತು ಅನ್ಸುತ್ತೆ, ಬಟ್ ಕೇಳಲಿಲ್ಲ. ನೆಕ್ಸ್ಟ್ ಟೈಮ್ ಕೇಳ್ಬಿಟ್ಟು ಹೇಳ್ತೀನಿ, ಇದು ಈ ಥರ ಯಾಕೆ ಇಟ್ಬಿಟ್ಟು ಮಾಡ್ತಾರೆ ಅಂತ. ಅಂದರೆ ಅದು ಏನು ಬರ್ದಿದಾರಲ್ಲ ಗೋಡೆ ಮೇಲೆ, ಆ ಥರ ಏನದು ಬರೆಯೋದು, ಅದ್ರದ್ದು ಹಿಸ್ಟ್ರಿ ಗೊತ್ತಿಲ್ಲ ನನಗೆ. ಇದು ಮಾತ್ರ ಕುಡಿಕೆ ಅದೆಲ್ಲದನ್ನು, ಅಂದರೆ ದಿನಸು ಧಾನ್ಯಗಳು ರೈತರೆಲ್ಲ ಬೆಳೆದಿರ್ತಾರಲ್ಲ ಅದನ್ನ ಇಟ್ಬಿಟ್ಟು ಕುಡಿಕೆ ಒಳಗಿಟ್ಟು ಪೂಜೆ ಮಾಡೋ ಅಂಥದ್ದು. ಫಸ್ಟು ಇದನ್ನೆಲ್ಲ ಪೂಜೆ ಮಾಡಿ ತುಳಸಿ ಗಿಡಕ್ಕೆ ಪೂಜೆ ಮಾಡಿ ಅಟ್ಟಿಲಕ್ಕವಂಗೂ ಪೂಜೆ ಮಾಡಿ ಅದಕ್ಕೆ ಪುಟ್ಟಿ ಮುಚ್ತಾರೆ. ಪುಟ್ಟಿ ಮುಚ್ಚ ಆದಮೇಲೆ ಅದು ಪೂಜೆ ಮಾಡಿದ್ದೆಲ್ಲ ತಗೊಬಂದು ಅಮ್ಮ ಅದೆಲ್ಲ ಬಳಸಿತ್ತಲ್ಲ, ಅಂದರೆ ಮೇನ್ ಮೇನ್ ಡೋರಿಗೆಲ್ಲ ಅದು ಊರ್ ಮಂಜು ಕಲರಿಂದು ಮತ್ತು ಸುಣ್ಣ ಎರಡನ್ನೂ ಒಂಥರ ರೌಂಡ್ ರೌಂಡಾಗಿ ಎಲ್ಲ ಇದಕ್ಕೂ ಬರೆದಿರ್ತಾರೆ. ಅದನ್ನ ಇಟ್ಬಿಟ್ಟು ಆಮೇಲೆ ಪೂಜೆ ಮಾಡಿದ್ಮೇಲೆ ಎಲ್ಲ ಬಾಗಿಲಿಗೂ ಇಡೋದು. ಸೇಮ್ ನಮ್ಮನೆಗೂ ಇಲ್ಲಿಗೂ ಏನೂ ಡಿಫ್ರೆನ್ಸ್ ಇಲ್ಲ. ಇಲ್ಲೂ ಯಾವ ಥರ ಮಾಡ್ತೀವೋ ಅಲ್ಲೇ, ಯಾಕೆಂದರೆ ಅಷ್ಟು ದೂರ ಇಲ್ವಲ್ಲ, ಆಚಾರ ವಿಚಾರಗಳು ಅಷ್ಟು ಡಿಫ್ರೆನ್ಸ್ ಅಂತ ಅನ್ಸಲ್ಲ. ಸೊ ಅಟ್ಟಿಲಕ್ಕಂ ಪೂಜೆ ಮಾಡಿದ್ಮೇಲೆ ಮನೆ ಮಗಳು ಬಂದ್ಬಿಟ್ಟು ಹಸು ಪೂಜೆ ಮಾಡೋವಂಥದ್ದು. ನಾನು ಹೇಳಿದ್ನಲ್ಲ, ಹಸುನ ಒಂದು ಲಕ್ಷ್ಮಿಗೆ ಹೋಲಿಸ್ತೀವಲ್ಲ, ಅದು ಫಸ್ಟು ಅಟ್ಟಿಲಕ್ಕವನ್ನು ಕೂಡ ಲಕ್ಷ್ಮಿನೇ. ಅದಾದಮೇಲೆ ಹಸು ಪೂಜೆ ಮಾಡಿ ಅದಕ್ಕೆ ಬೆಳ್ಳಿ ಆರತಿ ಬೆಳಗ್ತಾರೆ. ಬೆಳ್ಳಿ ಕಲಶಕ್ಕೆ ಒಂದು ಬಂಗಾರದ್ದು ಒಂದೊಂದು ಉಂಗುರ ಹಾಕ್ಬಿಟ್ಟು ಪೂಜೆ ಮಾಡಿ ಅದನ್ನ ಬೆಳಗಿ ಅದಕ್ಕೆ ಏನಾದರೂ ಒಂದು ಪ್ರಸಾದದ ಥರ ಕೊಡೋದು. ಇದನ್ನ ಬಂದು ಮನೆ ಮಕ್ಕಳೇ ಮಾಡಬೇಕು ಅಂತ ಇರೋದು. ಈ ಪೂಜೆ ಮಾಡ್ತಾ ಮನೆ ಮಗಳಿರ್ತಾರೆ ಮಾಡಿಸ್ತಾರೆ. ಇವಾಗ ಅವಳು ಪೂಜೆ ಮಾಡಿಬಿಟ್ಟು ಹಸುಗೂ ಅದಕ್ಕೂ ಏನು ಬಂಗಾರದ್ದು ಉಂಗುರ ಇತ್ತಲ್ಲ ಅದಕ್ಕೆ ನಮಸ್ಕಾರ ಮಾಡೋಂಥದ್ದು. ಅದನ್ನ ಮಾಡಿದ್ಮೇಲೆ ಅಪ್ಪಾಜಿ ಅದು ಕಾಣಿಕೆ ಅಂತ ಹಾಕಿದ್ದು. ನಾನು ಮಾಡಬೇಕು ಅಂತ ಇರಲಿಲ್ಲ, ಅಮ್ಮ ಇದ್ಬಿಟ್ಟು ನೀನು ಮಾಡೋಗು ಬಂದಿದ್ಯಾ ಹಂಗೆಲ್ಲ ಬಿಡಬಾರ್ದು ಅಂತ. ನಾನು ರೆಡಿನೇ ಆಗಿರಲಿಲ್ಲ, ಜಸ್ಟ್ ಸ್ನಾನ ಒಂದು ಮಾಡಿದ್ದೆ ಅಷ್ಟೇನೆ. ಆದ್ರೂ ಅಪ್ಪಾಜಿ ಇಲ್ಲ ಪೂಜೆ ಮಾಡ್ಬಾ ಅಂತೇಳಿ ಇಬ್ಬರ ಹತ್ರನೂ ಪೂಜೆ ಮಾಡಿಸಿದ್ರು. ಪೂಜೆ ಮಾಡಿದ್ಮೇಲೆ ಅಲ್ಲಿ ಅಪ್ಪಾಜಿ ಇಟ್ಕೊಂಡಿದಾರಲ್ಲ ಅದು ಅನ್ನೆ ಸೊಪ್ಪು, ಅದನ್ನ ಪೂಜೆ ಮಾಡಿದಾದ್ಮೇಲೆ ನಮ್ದು ದನ ಕಟ್ತೀವಲ್ಲ ಕೊಟ್ಟಿಗೆ, ಅಲ್ಲಿ ತನಕನೂ ಅದ್ರದ್ದು ಹಿಂದೆ ಹೊಡ್ಕೋತಾ ಎಚ್ಲಿ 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 ಅನ್ಕಂತ ಮನೆ ಮಗಳು ಅದನ್ನ ಹೇಳ್ಕೊಂತ ಹೋಗೋದು. ಅಂದ್ರೆ ನಮ್ಮ ತವ್ರ ಮನೆ ಇನ್ನೂ ಬೆಳಗ್ಲಿ, ಇನ್ನೂ ಅವರು ಸಮೃದ್ಧಿ ಆಗ್ಲಿ ಅಂತ ಹೇಳ್ಬಿಟ್ಟು ಹೊಡ್ಕೊಂತ ಹೋಗೋದು. ಅದಾದ್ಮೇಲೆ ಆಲ್ರೆಡಿ ಒಂದು 6:37 ಆಗಿತ್ತು. ಅದು ಮೇನ್ ಎಲ್ಲ ಮುಗಿಸಿದ್ಲು ಹೊರಗೆ. ಇನ್ನೇನು ದೀಪ ಇಟ್ಬಿಟ್ಟು ಒಳಗೆ ಪೂಜೆಗೂ ಎಲ್ಲ ರೆಡಿ ಮಾಡಿದ್ಲು. ದೀಪ ಇಟ್ಟು ಹೋಗ್ಬಿಟ್ಟು ಪೂಜೆ ಮಾಡ. ಇವತ್ತು ಈ ಸತಿ ಹಬ್ಬ ಎಲ್ಲ ಅಕ್ಕನೇ ಮಾಡಿದಾಳೆ. ನಾನು ಹೋಗಿದ್ದೆ ಮಧ್ಯಾಹ್ನ ಅನ್ಸುತ್ತೆ. ಸೊ ಅವಳೇ ಎಲ್ಲದನ್ನೂ ಮಾಡಿದ್ಲು. ನಾನು ಬರೀ ಮಕ್ಳನ್ನ ನೋಡ್ಕೊಂತ ಇದ್ದೆ ಅಷ್ಟೇನೆ. ಅವ್ರ ಪಾಡಿಗೆ ಮಕ್ಳನ್ನು ಆಟ ಆಡ್ತಿದ್ರು. ಅವತ್ತು ಫುಲ್ ವಿಡಿಯೋ ಮಾಡ್ಕೊಂತ ಇದ್ದೆ, ಅವಳು ಆಡ್ತಿದ್ದೆ. ಯಾಕೆಂದ್ರೆ ವಿಡಿಯೋ ಮಾಡ್ಕೊಳಕ್ ಯಾರೂ ಇರಲಿಲ್ಲ. ಸೊ ಅವಳು ಮಾಡ್ತಿದ್ಲು, ನಾನು ವಿಡಿಯೋ ಮಾಡ್ತಿದ್ದೆ. ಅವಳು ದೀಪ ಇಟ್ಬಿಟ್ಟು ಒಳಗೆ ಪೂಜೆ ಮಾಡೋಕ್ ಹೋದ್ಲು. ಈ ಥರ ಕಾಣಿಸ್ತಿದೆ. ಇದೇ ನನ್ನ ತವ್ರ ಮನೆ.
ಬಲದ ರಾಜರ ಬಚ್ಚಿಟ್ಟಳು ತಿರುಗಂದದಿ ಹೆಚ್ಚಿದುದು ಕೋಪವದು ಚಿಚ್ಚುರಗಾಗ ಕೇಳೆಂದ. ಮಾನಕೊಂಡಳು ಹೆಂಗಸಿಕೆಯು ಮಾನ ಕೊಂಬೆನು ಎನ್ನುತ್ತ ಮಾಯವಾದ ಅಣಕವಿಸಿದ ಸುರಿದ.
ಸೊ ಒಳಗೆ ಪೂಜೆ ಮಾಡ್ಕೊಂಬಂದು ದೇವಿ ಪುರಾಣ ಮಾಡಿ ಹೊರಗೆ ಹಿರಿಯರನ್ನ ಕೂರಿಸಿದ್ರು. ತಾತ ಅಜ್ಜಿನ ಕೂರಿಸ್ಬಿಟ್ಟು ಅವ್ರಿಗೆ ಎಡೆ ಹಾಕಿ ಸೊ ಎಲ್ಲ ಮುಗ್ದಾದ್ಮೇಲೆ ಇದೊಂದು ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಅಲ್ಲಿಂದ ನಾನು ಮುಗಿಸ್ಕೊಂಡು ಆಂಟಿ ಮನೆಗೆ ಹೋಗಿದ್ದು. ಅವ್ರ ಮನೇಲಿ ಈ ಥರ ಎಲ್ಲ ನನ್ನ ತಂಗಿ ರಂಗೋಲಿ ಅದೆಲ್ಲ ತುಂಬ ಚೆನ್ನಾಗಿ ಹಾಕಿದ್ಲು.
ಹೇಳಿದ್ನೆಲ್ಲ ಪುಟ್ಟಿ ಮುಚ್ಚೋದು ಅಂದ್ರೆ ಇದೇ ಥರ ಅದೆಲ್ಲದನ್ನು ಇಟ್ಟು, ಕುಡಿಕೆ ಅದೇ ದೀಪ ಎಲ್ಲ ಇಟ್ಬಿಟ್ಟು ಅದ್ರ ಒಳಗೂ ಒಂದು ಅಟ್ಟಿ ಲಕ್ಕವನ್ನಿಟ್ಟು ಪುಟ್ಟಿ ಮುಚ್ಚೋದು. ಇಲ್ಲಿ ಆಂಟಿ ಎಲ್ಲ ಪೂಜೆಗೆ ರೆಡಿ ಮಾಡಿಕೊಟ್ರು. ಅಪ್ಪಾಜಿ ಅಂದ್ರೆ ನನ್ನ ಚಿಕ್ಕಪ್ಪ ಎಲ್ಲ ಪೂಜೆ ಮಾಡಿದ್ರು. ಅಲ್ಲೇನೆ ನಾನು ಹಬ್ಬದ ಊಟ ಮಾಡ್ಬಿಟ್ಟು ವಾಪಸ್ ಮನೆಗೆ ಬಂದು ಅಲ್ಲಿ ಪಟಾಕಿ ಹೊಡೆದು Deepavali ಮುಗಿಸಿದ್ವಿ.
Happy Deepavali.
Okay.
ನಾನಿವಾಗ ಏನಾಗ್ತಿದ್ದೀನಲ್ಲ, ನಮ್ಮೂರಲ್ಲಿ Deepavali ಆಗಿದ್ದು ಮಂಗಳವಾರ, ಅದ್ರಂತು ಅಂದ್ರೆ ಗುರುವಾರ ಬಸವೇಶ್ವರಂದು ತೇರ್ ನಡೆಯುತ್ತೆ. ಆ ತೇರ್ ನಡಿಬೇಕಾದ್ರೆ ಎಲ್ಲಾರ ಮನೆ ಮುಂದೆ ಬಂದು ಬಸವೇಶ್ವರ ಮತ್ತು ಆಂಜನೇಯ ಒಡಮು ಅಂದ್ರೆ ಎಲ್ಲಾರ ಮನೆ ಹತ್ರನೂ ಬರುತ್ತೆ ಪಲ್ಲಕ್ಕಿ ಮೇಲೆ. ಸೊ ಅದಕ್ಕೂ ಮುಂಚೆ ಅದೆಲ್ಲ ರಂಗೋಲಿ ಹಾಕ್ಬಿಟ್ಟು ಬರ್ಬೇಕಾದ್ರೆ ಈ ತರ ಎಲ್ಲ ಪಟಾಕಿ ಎಲ್ಲರ ಮನೆ ಹತ್ರನೂ ಶೋರ್ ಮಾಡ್ತಾರೆ. ಈ ತರ ಬರೋಕ್ಕೂ ಮುಂಚೆ ನೀರ್ ಹಾಕ್ಬಿಟ್ಟು ಅದನ್ನ ವೇಟ್ ಮಾಡ್ತಾ ಇರ್ತೀವಿ. ಅಂದ್ರೆ ಅವತ್ತಿನ ದಿನ ಗುರುವಾರ ನಮ್ಮ ಊರಲ್ಲಿ ರಾತ್ರಿ ತೇರಾಗೋದು, ಉಚ್ಚಯ್ಯ ಅಂತ ಕರೀತಾರೆ. ಅದಕ್ಕೂ ಮುಂಚೆ ಎಲ್ಲಾರ ಮನೆ ಹತ್ರನೂ ದೇವ್ರ ಈ ತರ ಬರುತ್ತೆ. ಈ ಎರಡೂದೂನು ಪಲ್ಲಕ್ಕಿ ಉತ್ಸವನ ಒಬ್ಬೊಬ್ರು ಹಿಂದಿನ ವರ್ಷನೇ ಹೇಳಿರ್ತಾರೆ, ನಾವು ಮಾಡ್ಸೋದು ಹೂವಿನ ಪಲ್ಲಕ್ಕಿ ಅಂತ. ಯಾರು ಬರ್ಸಿರ್ತಾರೋ ಅವರು ಎರಡಕ್ಕೂನು ಹೂವಿನ ಪಲ್ಲಕ್ಕಿಗೆ ಮತ್ತೆ ತೇರಿಗೆ ಎಲ್ಲದಕ್ಕೂನು, ತೇರಿಗೆ ಅಲ್ಲ ಎರಡು ಹೂವಿನ ಪಲ್ಲಕ್ಕಿದು ಫ್ಲವರ್ ಡೆಕೋರೇಷನ್ಸ್ನ ಅವರು ವಹಿಸ್ಕೊಂಡಿರ್ತಾರೆ. ಮೇ ಬಿ ನಮ್ದು ನೆಕ್ಸ್ಟ್ ಇಯರ್ ಅಂತ ಅನ್ಕೊಂತೀನಿ. ಸೊ ನಮ್ಮ ಮನೆ ಮುಂದೆ ಬಂತು. ನಾವು ಕೂಡ ಹಾರ ತಗೊಂಡೋಗಿದ್ವಿ. ಹಾರ ತಗೊಂಡು ಎರಡು ದೇವ್ರಿಗೂನು ಅಂದ್ರೆ ತೇರ್ ಲೇಟ್ ಆಗುತ್ತೆ ಅಂತ ಒಂದ್ ಸ್ವಲ್ಪ ಅವಸರ ಅವಸರ ಮಾಡ್ಕೊಂಡು ಹೋದ್ರು. ಎಷ್ಟಾಗುತ್ತೋ ಅಷ್ಟು ನಾನು ಕ್ಲಿಪ್ಪಿಂಗ್ ಕೂಡ ತಗೊಂಡಿದ್ದೀನಿ. ಅವತ್ತು ನನ್ನ ಹಸ್ಬೆಂಡ್ ಬಂದಿದ್ರು. ಸೊ ಅವರು ಗುರುವಾರದ ದಿನ ಕ್ಲಿಪ್ಪಿಂಗ್ ತಗೊಂಡಿರೋದು ಎಲ್ಲ ವಿಡಿಯೋಸ್ದು. ಏಕೆಂದ್ರೆ ಅವತ್ತು ನನ್ನ ಮಗಳು ಕೂಡ ನನಗೆ ಬಿಡ್ತಾನೆ ಇರ್ಲಿಲ್ಲ. ಇವಾಗಂತೂ ನನ್ನ ಹಸ್ಬೆಂಡ್ ಇದ್ರೂನು ನನ್ನೇ ಹಿಡ್ಕೋತಾಳೆ. ಸೊ ಅಲ್ಲೇ ದೇವ್ರದ್ದು ನಮ್ಮ ಮನೆ ಬಂದಿದ್ ಮುಗಿಸಿ ದೇವ್ರು ಮತ್ತೆ ಪಕ್ಕದ ಮನೆಗೆ ಹೋದ್ಮೇಲೆ ನಾವು ಪಟಾಕಿನ ಮಂಗಳವಾರ ಅಷ್ಟರೊಳಗೆ ಇಲ್ಲ, ನಾನು ಏನ್ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನೋ ಅಷ್ಟೇನೆ ನಾವು ಒಡ್ಸಿ ಮುಗಿಸಿದ್ದು. ಯಾಕೆಂದ್ರೆ ಟೈಮ್ ಆಗಿತ್ತು, ಪಾಪುಗಳೆಲ್ಲ ಮಲ್ಗ್ಲಿ ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ ಮಿಕ್ಕಿದ ಪಟಾಕಿನ ಹೊಡೆದ್ವಿ.
ಹಾ, ಸೂಪರ್. ಈ ಕಡೆ ಲಾಸ್ಟ್ ಹತ್ತಿಲ್ಲ.
ಎಲ್ಲ ಪಟಾಕಿ ಹೊಡೆದ್ಬಿಟ್ಟು ದೇವಸ್ಥಾನಕ್ಕೆ ಬಂದ್ವಿ, ದೇವ್ರ ದರ್ಶನ ಮಾಡೋಕ್ಕೆ, ಆಮೇಲೆ ಎಡೆ ಮಾಡಿಸ್ಲಿಕ್ಕೆ. ಏಕೆಂದ್ರೆ ಆಮೇಲೆ ತೇರು ಎಳಿಬೇಕಾದ್ರೆ ಬಂದ್ರೆ ದೇವ್ರ ದರ್ಶನ ನೀಟಾಗಿ ಆಗಲ್ಲ ಅಂತ ಹೇಳ್ಬಿಟ್ಟು ಬಂದ್ವಿ. ಈ ತರ ಡೆಕೋರೇಷನ್ ಮಾಡಿದ್ರು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು. ಅಲ್ಲಿಗೆ ಬಂದ್ರೇನೆ ಒಂಥರ ಡಿಫ್ರೆಂಟ್ ವೈಬ್ ಕೊಡ್ತಿತ್ತು ಆ ಡೆಕೋರೇಷನ್ಸು, ಆ ಲೈಟಿಂಗ್ಸು. ಆಮೇಲೆ ಅಲ್ಲಿ ಆರ್ಕೆಸ್ಟ್ರಾ ಕರ್ಸಿದ್ರು, ಅವ್ರು ಕೂಡ ಸಾಂಗ್, ಆದ್ಮೇಲೆ ತೇರ್ದು ಪ್ರಿಪ್ರೇಷನ್ ಮಾಡ್ತಾ ಇದ್ರು.
ಹಬ್ಬ ಅಂದ್ರೇನೆ ಅದು ಒಂಥರ ಖುಷಿ. ಅದ್ರಾಗೂ ತವ್ರ ಮನೆ ಹಬ್ಬ ಅಂದ್ರೆ ಇನ್ನೊಂಥರ ವೈಬು. ಅಲ್ಲಿ ಹೋದ್ರೆ ಕಂಪಲ್ಸರಿ ಇದು ಕೆಲಸ ಮಾಡ್ಲೇಬೇಕು ಅಂತಾನೂ ಇರಲ್ಲ. ಆಮೇಲೆ ಖುಷಿಗಂತೂ ಕಮ್ಮಿ ಇರಲ್ಲ. ಆ ಎಲ್ಲ ಹೆಣ್ಮಕ್ಳಿಗೂ ಇದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಈ ತರ ಇದೆ. ಇದೇ ನಮ್ಮೂರ್ ದೇವ್ರ ದೇವಸ್ಥಾನ, ಬಸವೇಶ್ವರ ಸ್ವಾಮಿ ದೇವಸ್ಥಾನ. ಇವತ್ತು ಅಂದ್ರೆ ಹಬ್ಬದ ದಿನ ಈ ತರ ಪೂಜೆ ಮಾಡಿದ್ದಾರೆ. ನಮ್ಮನೇಲಿ ಗುರುವಾರ ನಮ್ಮಮ್ಮ ತೊಟ್ಟೋಳ್ಗೆ ಮಾಡಿತ್ತು. ನಾವು ಕರಗೆಡುಗು ತೊಟ್ಟೋಳ್ಗೆ ಅಂತೀವಿ. ಅಂದ್ರೆ ದೊಡ್ಡಗ್ ಮಾಡ್ತಾರಲ್ಲ ಅಗ್ಲ ಉದ್ಬಿಟ್ ಮಾಡೋದಕ್ಕೆ ತೊಟ್ಟೋಳ್ಗೆ ಅಂತ ಕರಿತೀವಿ. ಅದನ್ನ ಫುಲ್ಲು ದೇವ್ರಿಗೆ ಒತ್ಸಕ್ಕೆ ತಗೊಂಬಂದಿತ್ತು. ದೇವರಿಗೆಲ್ಲ ಒತ್ಸ್ಬಿಟ್ಟು ಎಡೆ ಕೊಡ್ತು ನಮ್ಮಮ್ಮ. ವರ್ಷನೂ ಇದೇ ತರ ಮಾಡುತ್ತಂತೆ. ನಾವಷ್ಟು ಏನಂತಾರೆ ಅಬ್ಸರ್ವ್ ಮಾಡಿರ್ಲಿಲ್ಲ. ಇದೇ ಅಂದ್ರೆ ಅದೊಂಥರ ಮದುವೆ ಆದ್ಮೇಲೆನೆ ಏನಂತಾರ ಹಬ್ಬಗಳನ್ನೆಲ್ಲ ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡು ನೋಡ್ತೀವೇನೋ ಅಂತ ಅನ್ಸಿದ್ದು. ಎಕ್ಸ್ಪೆಷಲಿ ನನಗಿದು ಪರ್ಸ್ನಲ್ ಆಗಿ ಆಗಿದೆ. ಮುಂಚೆ ಅಂತೂ ಯಾವ ಹಬ್ಬನೂ ಏನೋ ನಾವು ಡ್ರೆಸ್ ಅಪ್ ಮಾಡ್ಕೊಂಡ್ವಾ, ಎಂಜಾಯ್ ಮಾಡಿದ್ವಾ, ಕಸಿನ್ಸ್ ಎಲ್ಲ ಸೇರಿದ್ವಾ, ಕೂಗಾಡಿದ್ವಾ, ಪಟಾಕಿ ಹೊಡೆದ್ವಾ, ಮಲ್ಕೊಂಡ್ವಾ ಅನ್ನೋ ಥರ ಇರ್ತಿದ್ದೆ. ಅಡುಗೆ ಡಿಪಾರ್ಟ್ಮೆಂಟು ನಂದಲ್ಲ, ದೇವ್ರ ಮನೆ ಡಿಪಾರ್ಟ್ಮೆಂಟು ನಂದಲ್ಲ ಅನ್ನೋ ಥರ ಇರ್ತಿದ್ದು. ಅದು ಗೊತ್ತಿಲ್ಲ, ಮದ್ವೆ ಆದ್ಮೇಲೆ ಸಡನ್ ಎಲ್ಲಾದೂನು ಚೇಂಜ್ ಆಗೈತೆ. ನನ್ನನ್ನು ನೋಡಿ ನಮ್ಮ ಮನೆಗೂ ಕೂಡ ಆಶ್ಚರ್ಯ ಪಡ್ತಾರೆ, ಅಷ್ಟು ಚೇಂಜ್ ಆಗಿದ್ದೀನಿ. ಅಂದ್ರೆ ಒಳ್ಳೆ ತರ ಚೇಂಜ್ ಆಗಿದ್ದೀನಿ. ಈ ತರ ಏನು ಮಾಡ್ತಿರ್ಲಿಲ್ಲ, ಇವಾಗ ಜವಾಬ್ದಾರಿ ತಗೊಂಡ್ ಮಾಡ್ತಾ ಇದ್ದೀನಿ ಅಷ್ಟೇನೆ. ಏನ್ ನಾವು ಆಹಾರ ಎಡೆ ಎಲ್ಲ ತಗೊಂಬಂದಿದ್ವಿ, ಅದೆಲ್ಲದನ್ನು ಹಾಕ್ಬಿಟ್ಟು ದೇವ್ರದ್ದು ದರ್ಶನ ಮಾಡ್ಕೊಂಡು ಅಲ್ಲಿಂದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ನಮ್ಮೂರಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಬಸವೇಶ್ವರ, ಆಮೇಲೆ ಊರು ಗಡಿ ಭಾಗದಲ್ಲಿ ಅಮ್ಮನ ದೇವಸ್ಥಾನ ಐತೆ. ಅಂದ್ರೆ ಇನ್ನೂ 2-3 ಇದಾವೆ. ನಾವು ಹೋಗಿದ್ದು ಬಸವೇಶ್ವರಕ್ಕೆ ಮತ್ತೆ ಆಂಜನೇಯಗೆ ಅವತ್ತು. ಅಲ್ಲಿಂದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ದರ್ಶನ ತಗೊಂಡು ಆಮೇಲೆ ಮನೆ ಊಟ ಮುಗಿಸ್ಕೊಂಡು ದೇವ್ರ ಊರ್ ಮುಂದೆ ಬಂದಿದ್ದು. ಅವತ್ತು ತೇರಿನ ದಿನ ನಾವಿಬ್ರು ಮಕ್ಳಿಗೂ ದಿಂಡು ಉರುಳಿಸ್ತಿದ್ವಿ. ಸೊ ಬೇಗ ಊಟ ಮುಗಿಸ್ಕೊಂಡು ಅವರಿಬ್ರು ಕರ್ಕೊಂಡು ಬಂದ್ವಿ. ಇದೇ ನೋಡಿ ಬಸವೇಶ್ವರ ಸ್ವಾಮಿ ರಥೋತ್ಸವದ ತೇರನ್ನ ಈ ತರ ರೆಡಿ ಮಾಡಿದ್ದಾರೆ. ಎಷ್ಟು ಜನ ಸೇರಿತ್ತು, ಆಲ್ಮೋಸ್ಟ್ ಒಂದು 10 ಗಂಟೆ ಆಗಿತ್ತು ಅನ್ಸುತ್ತೆ. ಈ ಎರಡು ಅಂದ್ರೆ ಬಸವೇಶ್ವರ ಸ್ವಾಮಿ, ಆಮೇಲೆ ಪಲ್ಲಕ್ಕಿ ಲೇನು, ಆಂಜನೇಯ ಸ್ವಾಮಿ, ಎಲ್ಲಾ ಮನೆಗಳು ಅಂದ್ರೆ ಕ್ಯಾತ್ನಳ್ಳಿಲಿ ಎಷ್ಟು ಮನೆಗಳಿದಾವೋ ಅಷ್ಟು ಮನೆ ಹತ್ರನೂ ಹೋಗ್ಬಿಟ್ಟು ದರ್ಶನ ಅಂದ್ರೆ ಪೂಜೆ ಮಾಡಿಸ್ಕೊಂಡು ಬಂದಿತ್ತು. ಬಂದು ತೇರ್ ಮುಂದೆ ನಿಂತಿರೋದು.
ಫಸ್ಟು ತೇರತ್ರ ಎಡೆ ಇಟ್ಬಿಟ್ಟು ಆಮೇಲೆ ಅದಕ್ಕೆ ಪೂಜೆ ಮಾಡಿ ಬಸವೇಶ್ವರ ಸ್ವಾಮಿದೇನು ಪಲ್ಲಕ್ಕಿಯಲ್ಲಿ ದೇವ್ರು ಹೋಗಿತ್ತಲ್ಲ ಅದನ್ನು ತೊಗೊಂಬಂದು ರಥೋತ್ಸವದ ಮೇಲೆ ಇಟ್ಬಿಟ್ಟು ಆಮೇಲೆ ಹಾರ ಬಾವುಟ ಅವನ್ನೆಲ್ಲದನ್ನು ಹರಾಜು ಕರೆದು ಅದಾದಮೇಲೆ ಮಕ್ಕಳನ್ನ ದಿಂಡು ಉಳ್ಸಿ ರಥೋತ್ಸವ ಮುಂದೆ ಎಳಿತಾರೆ. ಮಕ್ಕಳನ್ನ ಅದು ಉರುಳು ಸೇವೆ ಮಾಡಿಸೋದು ಅಂದರೆ ಫುಲ್ಲು ದೊಡ್ಡವ್ರು ಮಾಡ್ತಾರಲ್ಲ ಆ ಥರ ಅಲ್ಲ, ಜಸ್ಟ್ ಎರಡು ಗಾಲಿಗೂ ಹಿಂದೆ ಮುಂದೆ ನೆಲಕ್ಕೆ ಟಚ್ ಮಾಡಿಸ್ಕೊಂಡು ಬರ್ತಾರೆ ಅಷ್ಟೇ. ಯಾಕೆಂದರೆ ಮಕ್ಕಳಲ್ವಾ ಆ ಥರ ಎಲ್ಲ ಮಾಡಿಸಲ್ಲ, ಅಂದರೆ ಹುಟ್ಟಿದ ಚಿಕ್ಕ ಮಕ್ಳು ಇರ್ತಾರಲ್ವ ಅವರಿಗೆ ಉರುಳು ಸೇವೆ ಮಾಡಿಸೋದು. ಅದನ್ನೆಲ್ಲ ಕ್ಲಿಪ್ಪಿಂಗ್ಸ್ ತಗೊಂಡಿಲ್ಲ, ಯಾಕೆಂದರೆ ತುಂಬಾ ಅಳ್ತಿದ್ರು. ಅಳೋದು ಮಕ್ಕಳು ಅಳೋದು ವಿಡಿಯೋಸ್ ಹಾಕ್ಬಿಟ್ರೆ ಕಾಪಿರೈಟ್ಸ್ ಬರುತ್ತೆ, ಕಾಪಿರೈಟ್ಸಿಗಿಂತ ಯೂಟ್ಯೂಬು ವಿಡಿಯೋನೇ ಡಿಲೀಟ್ ಮಾಡಾಕ್ಬಿಡುತ್ತೆ. ಇವಾಗ ಏನು ನೋಡ್ತೆ ಹೇಳಿದ್ನಲ್ಲ ಅದೇ ಥರ ಎಡೆ ಹಾಕ್ಬಿಟ್ಟು ಆಮೇಲೆ ಎಲ್ಲದನ್ನು ನಾನು ಹೇಳಿದ ಥರ ಮಾಡಿ ರಥೋತ್ಸವನ ಎಳಿತಾರೆ.
ರಥೋತ್ಸವ ಊರಿಂದ ಬಾಗ್ಲೇನಿತ್ತು ಅಲ್ಲಿಂದ ಹರಿದು ಬಂದು ಇಲ್ಲಿ ನಿಂತಿದೆ. ಆರ್ಕೆಸ್ಟ್ರಾ ಕರೆಸಿದ್ರು, ಅದಕ್ಕೂ ಎಲ್ಲ ಪ್ರಿಪ್ರೇಷನ್ ಆಗ್ತಿದ್ರು. ಇಲ್ಲಿಗೆ ರಥೋತ್ಸವ ಮುಗೀತು, ಅಲ್ಲಿಗೆ ತಗೊಂಬಂದು ಅಂದರೆ ಅದಕ್ಕೆಲ್ಲ ಬ್ಯಾಲೆನ್ಸ್ಡ್ ಆಗಿ ಸ್ವಲ್ಪ ಹೊತ್ತು ನೀಟಾಗಿ ಕಲ್ಲೆಲ್ಲ ಹಾಕ್ಬಿಟ್ಟು ನಿಲ್ಲಿಸಿದ್ರು. ನಾನು ವಿಡಿಯೋ ಆಲ್ಮೋಸ್ಟ್ ಒಂದು 15 ಡೇಸ್ ಆಯಿತು ಅನ್ಸುತ್ತೆ ಅಪ್ಲೋಡ್ ಮಾಡಿ. ನನಗೆ ಊರಿಂದ ಹೋಗಿ ಬಂದು ಹುಷಾರೇ ಇರಲಿಲ್ಲ, ಕೋಲ್ಡು ಅದೆಲ್ಲ ಆಗ್ಬಿಟ್ಟಿತ್ತು, ಎಡಿಟ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಸೊ ಡಿಲೇ ಆಯಿತು. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇದಾಗಿತ್ತು ನನ್ನ ತವ್ರ ಮನೆ Deepavali ಹಬ್ಬ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಿಮ್ಮ ಕಡೆಲೂ ಈ ಥರ ಕಿರು Deepavali ಮಾಡ್ತಾರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರೆಲ್ಲ ವಿಡಿಯೋ ನೋಡಿದ್ರಿ ಅವರಿಗೆ ತುಂಬ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye, take care.